ನಮಸ್ಕಾರ ಮಿತ್ರರೇ, ಕರ್ನಾಟಕ ಅನ್ನೋದು ಅತ್ಯಂತ ವಿಶೇಷವಾಗಿರುವಂತ ಜಾಗಗಳಲ್ಲೊಂದು. ಹಲವು ಜಗತ್ತು ಒಂದೇ ರಾಜ್ಯ ಅಂತ ಸುಮ್ ಸುಮ್ನೆ ಹೇಳೋದಿಲ್ಲ. ಕಲೆ, ಸಾಹಿತ್ಯ, ವಿಜ್ಞಾನ, ಸಂಸ್ಕೃತಿ ಯಾವ ಕ್ಷೇತ್ರವನ್ನ ನೀವು ಆರಿಸಿಕೊಂಡ್ರು ಕರ್ನಾಟಕ ಸಂವಾದಿಯಾಗಿ ನಿಲ್ಲಬಲ್ಲಂತ, ಇತರೆ ರಾಜ್ಯಗಳಿಗೆ ಸಮಸಮಕ್ಕೆ ನಿಲ್ಲಬಲ್ಲಂತ, ಕೆಲವೊಂದು ಸಲ ತೂಕದಲ್ಲಿ ಹೆಚ್ಚಿರುವಂತ ರಾಜ್ಯ ಅಂತಂದ್ರೆ ಯಾರೂ ಅಚ್ಚರಿ ಪಡಬೇಕಾಗಿಲ್ಲ. ನಾನಿವತ್ತು ನಿಮ್ಮನ್ನೊಂದು ವಿಶೇಷವಾದ ಜಾಗಕ್ಕೆ ಕರ್ಕೊಂಡು ಬಂದಿದ್ದೀನಿ. ಈ ಜಾಗದ ಕಥೆಯನ್ನ ಹೇಳಿದ್ರೆ ಯಾವ ಜಾಗ ಅಂತ ನಿಮ್ಗೆ ಅರ್ಥ ಆಗ್ಬೋದು. ಕರ್ನಾಟಕ ಶಿಲ್ಪಕಲೆಗೆ ಅತ್ಯಂತ ಪ್ರಖ್ಯಾತಿಯನ್ನು ಪಡೆದಿರುವಂತದ್ದು ಅಂತ ನಿಮ್ಗೆ ಗೊತ್ತಿದೆ. ಅದು ಚಾಳುಕ್ಯರ ಶೈಲಿ, ಹೊಯ್ಸಳರ ಶೈಲಿ, ನಾವು ಭಿನ್ನ ಭಿನ್ನ ಶೈಲಿಗಳನ್ನ ನಾವು ಗುರುತಿಸ್ತೇವಲ್ಲ. ಅತ್ಯಂತ ಕಠಿಣವಾಗಿರುವಂತ ಕಲ್ಲನ್ನ ಕಡಿದು ಅತ್ಯಂತ ಸುಂದರವಾದ ಮೂರ್ತಿಯನ್ನ ಮಾಡೋದ್ರಲ್ಲಿ ಕನ್ನಡಿಗರದ್ದು ಎತ್ತಿದ ಕೈಯಾಗಿತ್ತು. ಮತ್ತು ಅಂತ ಒಬ್ಬ ಶ್ರೇಷ್ಠ ಶಿಲ್ಪಿಗಳಲ್ಲಿ ಜಕಣಾಚಾರಿಯೂ ಒಬ್ರು. ಜಕಣಾಚಾರಿಯವರನ್ನ ಅಮರ ಶಿಲ್ಪಿ ಜಕಣಾಚಾರಿ ಅಂತಾನೆ ಕರೀತಾರೆ. ಹೇಗಿದೆ ನೋಡಿ, ಜಕಣಾಚಾರಿಯವರು ತೀರ್ಕೊಂಡು ಯಾವ ಕಾಲ ಆಯ್ತೋ ಗೊತ್ತಿಲ್ಲ, ಆದ್ರೆ ಇವತ್ತಿಗೂ ಅವ್ರ ಹೆಸರು ಉಳ್ಕೊಂಡಿದೆ. ಯಾವುದ್ರ ಮೂಲಕ ಅಂತಂದ್ರೆ ಅವರು ಕಲ್ಲಿನಲ್ಲಿ ಅರಳಿಸ್ತಾ ಇದ್ದ ಸುಂದರವಾದ ಶಿಲ್ಪಗಳ ಮೂಲಕ ಇವತ್ತಿಗೂ ಅಮರ ಶಿಲ್ಪಿ ಜಕಣಾಚಾರಿಯವರು ಉಳ್ಕೊಂಡಿದ್ದಾರೆ. ನಾನ್ ನಿಮ್ಮನ್ನ ಇವತ್ತು ಅವರ ಹುಟ್ಟಿದ ಊರು ತುಮಕೂರಿನ ಕೈದಾಳಕ್ಕೆ ಕರ್ಕೊಂಡು ಬಂದಿದ್ದೀನಿ. ಬನ್ನಿ, ಅವ್ರ ಕಥೆಯನ್ನ ತಿಳ್ಕೊಳ್ತಾ ಕೈದಾಳದಲ್ಲಿ ಅವರೇ ನಿರ್ಮಾಣ ಮಾಡಿರುವಂತ ಒಂದು ಅದ್ಭುತವಾಗಿರುವಂತ ಚನ್ನಕೇಶವ ದೇವಾಲಯವನ್ನು ನೋಡೋಣ. ತುಮಕೂರಿನಿಂದ 9 ಕಿಲೋಮೀಟರ್ ದೂರದಲ್ಲಿರುವಂತ ಹಳ್ಳಿ ಕೈದಾಳ. ದಾಖಲೆಗಳ ಪ್ರಕಾರ ಇದರ ಮೂಲ ಹೆಸರು ಕ್ರೀಡಾಪುರ ಅಂತಿತ್ತು. ಇಲ್ಲಿಯೇ ಅಮರ ಶಿಲ್ಪಿ ಜಕಣಾಚಾರಿಯವರು ಹುಟ್ಟಿದ್ದು. ಚಿಕ್ಕಂದಿನಿಂದಲೂ ಜಕಣಾಚಾರಿಯವರಿಗೆ ಈ ಕಲ್ಲಿನ ಶಿಲ್ಪಗಳ ಮೇಲೊಂದು ಹುಚ್ಚಿತ್ತಲ್ಲ, ಆ ಹುಚ್ಚನ್ನ ಸಾರ್ಥಕಗೊಳಿಸಿಕೊಳ್ಳುವ ಜಾಗ ಇದಲ್ಲ ಅಂತ ಜಾಗವನ್ನ ಅರಿಸಿಕೊಂಡು ಅವುಗಳನ್ನ ಮಾಡಿಸಬಲ್ಲಂತ ರಾಜರೊಬ್ಬರನ್ನ ಹುಡ್ಕೊಂಡು ಊರೇ ಬಿಟ್ಟು ಹೋದ್ರು. ಹಾಗೆ ಹೋದ ನಂತರ ಅವರಿಗೆ ಅನೇಕ ರಾಜರುಗಳು ಸಿಕ್ಕಿದ್ರು. ಅವರುಗಳೆಲ್ಲ ಜಕಣಾಚಾರಿಯವರ ಈ ಅದ್ಭುತವಾಗಿರುವಂತ ಶಿಲ್ಪಕಲೆಯನ್ನ ಕೊಂಡಾಡಿ ಕೀರ್ತಿ ಗೌರವ ಸಿಗುವಂತಾಯ್ತು. ಮುಂದೆ ಹೊಯ್ಸಳದ ರಾಜರು ಬೇಲೂರಿನಲ್ಲಿ ಚನ್ನಕೇಶವ ದೇವಾಲಯವನ್ನ ನಿರ್ಮಾಣ ಮಾಡಬೇಕು ಅಂತ ನಿಶ್ಚಯಿಸಿದಾಗ ಅದರಲ್ಲೂ ಕೂಡ ಜಕಣಾಚಾರಿಯವರ ಪಾತ್ರ ಬಹಳ ದೊಡ್ಡದಾಗಿತ್ತು. ಅವರೇ ಪ್ರಮುಖವಾಗಿ ನಿಂತು ಅತ್ಯದ್ಭುತವಾಗಿರುವಂತ ಚನ್ನಕೇಶವನ ಮೂರ್ತಿಯನ್ನು ಕೂಡ ನಿರ್ಮಾಣ ಮಾಡಿದ್ರು. ಕಥೆಗೆ ಟ್ವಿಸ್ಟ್ ಇರೋದು ಅಲ್ಲೇ. ಅವ್ರು ಹೀಗೆ ನಿರ್ಮಾಣ ಮಾಡಿದಾಗ ಒಬ್ಬ ಸಾಮಾನ್ಯವಾಗಿರುವಂತ ತರುಣ ಆ ಮಂದಿರದ ಇನಾಗ್ರೇಷನ್ ಸಂದರ್ಭದಲ್ಲಿ ಅಲ್ಲಿಗೆ ಬಂದು ಅದನ್ನ ನೋಡಿ ಹೇಳ್ತಾನೆ, ಈ ಮೂರ್ತಿಯಲ್ಲಿ ಏನೋ ಸಣ್ಣ ತೊಂದರೆ ಇದೆ ಅಂತ ನಂಗೆ ನೋಡಿದಾಗ ಗೊತ್ತಾಗುತ್ತೆ, ನಾನ್ ಬೇಕಿದ್ರೆ ಅದನ್ನ ಸಾಧಿಸಿ ತೋರಿಸಬಲ್ಲೆ ಅಂತ. ಜಕಣಾಚಾರ್ಯವ್ರಿಗೆ ಕೋಪ ಬಂತು. ಎಷ್ಟೆಲ್ಲ ಸಾಧನೆ ಮಾಡಿರೋ ತನಗೆ ಯಾರೋ ಒಬ್ಬ ಹುಡುಗ ಬಂದು ಇಂಥ ಸವಾಲ್ ಹಾಕ್ತಾನಲ್ಲ ಅಂತ ಹೇಳಿ, ಈ ಮೂರ್ತಿಯಲ್ಲಿ ಆ ತರದೇನಾದ್ರೂ ಐಬು ಸಾಬೀತಾದ್ರೆ ನಾನು ನನ್ನ ಕೈಗಳನ್ನ ಕಡ್ಕೊಂಡ್ ಬಿಡ್ತೀನಿ ಅಂತ ಅವ್ರು ಹೇಳಿಯೇ ಬಿಟ್ರು.
ಅವರ ಮಾತಿನ ಪ್ರಭಾವ ಹೇಗಿತ್ತು, ಆ ಹುಡುಗ ಕೂಡ ಕಡಿಮೆಯವನಲ್ಲ. ಅವನು ಬಂದು ಚನ್ನಕೇಶವನ ಮೂರ್ತಿಯನ್ನ ನೋಡಿದ, ಅದರೊಳಗಿರುವಂತ ತಪ್ಪನ್ನ ಎತ್ತಿ ತೋರಿಸಿದ ನಂತರ ಜಕಣಾಚಾರ್ಯವರು ತಮ್ಮ ಕೈಯನ್ನ ಅಲ್ಲೇ ಕಡಿದುಕೊಂಡ್ರು ಅಂತ ಕಥೆ ಹೇಳತ್ತೆ. ಆನಂತರ ಅವ್ರಿಗೆ ಗೊತ್ತಾಯ್ತು, ಈ ಥರದ ಅತ್ಯದ್ಭುತವಾಗಿರುವಂತ ಶಿಲ್ಪ ಕಲಾಜ್ಞಾನ ಇರಬೇಕು ಅಂದ್ರೆ ಇವನ್ ಸಾಮಾನ್ಯವಾದ ವ್ಯಕ್ತಿ ಅಲ್ಲ ಅಂತ ಅವ್ರಿಗೆ ಅರ್ಥ ಆಯ್ತು. ಆಮೇಲೆ ಗೊತ್ತಾಯ್ತು ಅವನು ಸ್ವತಃ ತನ್ನ ಮಗ ಡಕಣಾಚಾರಿ ಅಂತ ಗೊತ್ತಾಯ್ತು ಅಂತ. ಕೊನೆಗೆ ಇಬ್ರು ಅಪ್ಪ ಮಗ ಇಬ್ರು ಸೇರಿ ಕೈದಾಳಕ್ಕೆ ಬಂದ್ರು. ಕೈದಾಳಕ್ಕೆ ಬಂದು ಇಲ್ಲಿ ಈ ಮಂದಿರವನ್ನ ನಿರ್ಮಾಣ ಮಾಡೋದಕ್ಕೆ ಅವರು ಸಂಕಲ್ಪ ಮಾಡಿದ್ರು. ಅದೇ ಜಾಗದ ಕಲ್ಲನ್ನ, ಮೂರ್ತಿಯನ್ನ ಕೆತ್ತಲಿಕ್ಕೆ ಇಲ್ಲಿಗೋಸ್ಕರ ತಂದು ಅಪ್ಪ ಮಗ ಇಬ್ರು ಸೇರಿ ಕೆಲವು ವರ್ಷಗಳಲ್ಲಿ ಈ ಮಂದಿರವನ್ನ ಮುಗಿಸಿದ್ರು ಅಂತ ಹೇಳ್ತಾರೆ. ಇದು ಹೊಯ್ಸಳ ಶೈಲಿಯ ಮಂದಿರ ಮತ್ತು ಇದರ ಗೋಪುರ ವಿಜಯನಗರದ ಕಾಲಘಟ್ಟದಲ್ಲಾಗಿದ್ದು ಅಂತ ಇತಿಹಾಸಕಾರರು ಹೇಳ್ತಾರೆ. ಹಾ, ಹೇಳೋದು ಮರ್ತಿದ್ದೆ, ಈ ಕ್ರೀಡಾಪುರ ಕೈದಾಳ ಆಗಿದ್ ಹೇಗೆ? ಜಕಣಾಚಾರ್ಯವರು ಇಲ್ಲಿಗೆ ಬಂದು ತನ್ನ ಮಗನ ಜೊತೆ ಸೇರ್ಕೊಂಡು ಈ ಮಂದಿರವನ್ನ ಪೂರ್ತಿ ನಿರ್ಮಾಣ ಮಾಡಿದ್ರಲ್ಲ, ಚನ್ನಕೇಶವನ ಮೂರ್ತಿಯನ್ನ ಕೆತ್ತಿದ ನಂತರ ಸಾಕ್ಷಾತ್ ಚನ್ನಕೇಶವ ಪ್ರತ್ಯಕ್ಷನಾಗಿಯೋ ಅಥವಾ ಆತ ಅವರಿಗೆ ಆಶೀರ್ವಾದ ಮಾಡಿ ಅವರ ಎರಡೂ ಕೈಗಳು ಬರುವಂತೆ ಮಾಡಿದ, ಆದ್ರಿಂದ ಇದಕ್ಕೆ ಕೈದಾಳ ಅನ್ನುವಂತ ಹೆಸರು ಬಂತು ಅಂತ ಹೇಳ್ತಾರೆ. ಇವತ್ತಿಗೂ ಜನ ಇದನ್ನ ಕೈದಾಳ ಅಂತ ಕರೀತಾರೆ. ಈ ಊರು ಚನ್ನಕೇಶವನ ಈ ದೇವಸ್ಥಾನದಿಂದಾಗಿಯೇ ಇಡೀ ನಾಡಿನಲ್ಲಿ ಪ್ರಸಿದ್ಧವಾಗಿರುವಂತದ್ದು. ಇಷ್ಟಾದರೂ ಕೂಡ ಬಹಳ ಜನರಿಗೆ ಗೊತ್ತಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಇವತ್ತು ನಿಮ್ಮನ್ನ ಇಲ್ಲಿ ಕರ್ಕೊಂಡು ಬಂದಿದ್ದೀವಿ. ಜಕಣಾಚಾರಿ ಇಲ್ಲಿಗೆ ಮರಳಿ ಬರಬೇಕಾದಾಗ ಹಣ್ಣು ಹಣ್ಣು ಮುದುಕನಾಗಿದ್ದಿರ್ಬೋದು ಅಂತ ಅವರ ಬದುಕನ್ನು ನೋಡಿದ್ರೆ ಅರ್ಥ ಆಗತ್ತೆ. ಆದ್ರೆ ಮಗ ಡಂಕಣಾಚಾರಿ ಅಪ್ಪನನ್ನ ಮೀರಿಸಿದ ಬುದ್ಧಿವಂತನಾಗಿದ್ದಂತೆ. ಹೀಗಾಗಿ ಇಲ್ಲಿಗೆ ಬಂದ ನಂತರ ಇಬ್ರು ಸೇರ್ಕೊಂಡು ಈ ಮಂದಿರವನ್ನ ನಿರ್ಮಾಣ ಮಾಡಿದ್ರಲ್ಲ, ಈ ಮಂದಿರದ ಸುತ್ತಲೂ ನೀವು ನೋಡಿದ್ರೆ ಇಲ್ಲೇನು ಅದ್ಭುತವಾಗಿರುವ ಕೆತ್ತನೆ ಕಲಾಕೃತಿಗಳೇನಿಲ್ಲ, ಆದ್ರೆ ಒಳಗಿರುವಂತ ಚನ್ನಕೇಶವನ ಮೂರ್ತಿ ಮಾತ್ರ ಪರಮಾದ್ಭುತವಾಗಿದೆ. ಒಂದೇ ಮಾತಿನಲ್ಲಿ ಹೇಳಬೇಕು ಅಂತಂದ್ರೆ ಬೇಲೂರಿನ ಚನ್ನಕೇಶವ ಏನ್ ನೋಡ್ತೀರಾ ಅದಕ್ಕಿಂತ 10 ಪಟ್ಟು ಸುಂದರವಾದ ಮತ್ತು ಅತ್ಯದ್ಭುತವಾದ ಕೆತ್ತನೆಯುಳ್ಳಂತ ಆ ಕಲಾಕೃತಿಯನ್ನ ಇಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಇನ್ನೊಂದು ವಿಶೇಷ ಏನ್ ಗೊತ್ತೇನು, ಇದರ ಎದುರಿಗೆ ಸರಿಯಾಗಿ ಗರುಡನ ಒಂದು ವಿಗ್ರಹ ಇದೆ. ಆ ವಿಗ್ರಹ ವಿಶೇಷ ಅಂತಂದ್ರೆ ಅದರ ಹೆಗಲಿನಿಂದ ಸಂಕ್ರಾಂತಿಯ ಸೂರ್ಯಾಸ್ತದ ಕಿರಣಗಳು ನೇರವಾಗಿ ಅದು ಚನ್ನಕೇಶವನ ಪಾದಗಳಿಗೆ ಬೀಳುವಂತೆ ಇಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ಅದನ್ನ ನೋಡ್ಲಿಕ್ಕೂ ಕೂಡ ಜನ ತುಂಬಾ ಬರ್ತಾರೆ. ನೋಡಿದ್ರಲ್ಲ ಮಿತ್ರರೇ, ಆವತ್ತು ಜಕಣಾಚಾರಿ ಇದ್ದ ಕಾಲಕ್ಕೆ ಇದು ಬಹಳ ದೊಡ್ಡ ನಗರ ಆಗಿತ್ತಂತೆ. ತುಮಕೂರು ಸಾಮಾನ್ಯವಾದ ಹಳ್ಳಿಯಾಗಿತ್ತು. ಇವತ್ತು ತುಮಕೂರು ಬಹಳ ದೊಡ್ಡದಾಗಿ ಬೆಳೆದು ನಿಂತು ಬಿಟ್ಟಿದೆ. ನಮಗೆ ತುಮಕೂರು ಗೊತ್ತು, ಆದ್ರೆ ಈ ಕೈದಾಳ ಅಥವಾ ಒಂದು ಕಾಲದಲ್ಲಿ ಕ್ರೀಡಾಪುರವಾಗಿದ್ದ ಈ ಜಾಗ ಮರ್ತೆ ಹೋಗ್ಬಿಟ್ಟಿದೆ. ಕರ್ನಾಟಕದಲ್ಲಿ ಈ ತರದ ಅನೇಕ ಜಾಗಗಳಿವೆ. ನಾವೆಲ್ಲರೂ ಆ ಜಾಗಗಳನ್ನು ಹುಡ್ಕೊಂಡು ಹೋಗ್ಬೇಕು. ನಮ್ಮ ಇತಿಹಾಸ, ನಮ್ಮ ಪರಂಪರೆಯನ್ನೇ ಮರೆತು ಕೂತ್ರೆ ನಾವು ಬೆಳೆಯೋದಾದ್ರೂ ಹೇಗೆ ಹೇಳಿ? ಇತಿಹಾಸವನ್ನ ಆಧಾರವಾಗಿಟ್ಕೊಂಡು ಭವ್ಯ ಕರ್ನಾಟಕವನ್ನ ನಿರ್ಮಾಣ ಮಾಡಬೇಕಾಗಿದೆ. ಇಡೀ ನಾಡಿಗೆ BRAND ಕರ್ನಾಟಕ ಅಂದ್ರೆ ಏನು ಅಂತ ನಾವು ತೋರಿಸಬೇಕಾಗಿದೆ.